ಕೋಲ್ಕತ್ತಾದ ಸರ್ಕಾರಿ ಸ್ವಾಮ್ಯದ ಆರ್ಜಿಕರ್ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯಲ್ಲಿ ನಡೆದ ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ದೇಶಾದ್ಯಂತ ಆಕ್ರೋಶಕ್ಕೆ ಕಾರಣವಾಗಿದೆ. ಕೃತ್ಯವನ್ನು ಖಂಡಿಸಿ ರಾಜ್ಯಾದ್ಯಂತ ವೈದ್ಯರು ಪ್ರತಿಭಟನೆ ಮುಂದುವರಿಸಿದ್ದಾರೆ. ಮಡಿಕೇರಿಯ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳು ಜಿಲ್ಲಾಸ್ಪತ್ರೆಯಿಂದ ಜನರಲ್ ತಿಮ್ಮಯ್ಯ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ಸಾಗಿ ಘಟನೆಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ಪ್ರಕರಣ ದಾರಿ ತಪ್ಪದಂತೆ ಎಚ್ಚರ ವಹಿಸಬೇಕೆಂದು ಆಗ್ರಹಿಸಿದರು. ಕರ್ತವ್ಯದ ವೇಳೆ ವೈದ್ಯಕೀಯ ವೃತ್ತಿಪರರ ಸುರಕ್ಷತೆ ಮತ್ತು ಭದ್ರತೆಗೆ ಕ್ರಮ ಕೈಗೊಳ್ಳಬೇಕು, ಸೆಕ್ಯೂರಿಟಿ ಒದಗಿಸಬೇಕು. ರೋಗಿಗಳ ಪ್ರಾಣ ಉಳಿಸುವ ವೈದ್ಯರ ಜೀವವನ್ನೇ ತೆಗೆಯುವ ವಿಕೃತ ಮನಸ್ಥಿತಿಯ ಜನರಿಗೆ ಕಾನೂನಿನಲ್ಲಿ ಕಠಿಣ ಶಿಕ್ಷೆ ವಿಧಿಸಬೇಕು. ವೈದ್ಯ ವಿದ್ಯಾರ್ಥಿನಿಯ ಸಾವಿಗೆ ನ್ಯಾಯ ದೊರಕಿಸಬೇಕೆಂದು ಒತ್ತಾಯಿಸಿದರು.
We want justice. We want justice. Justice for victim. Justice for victim. Justice for victim. We want justice. We want justice. We want justice. No security. No duty. No security. No duty. We want justice.
Emergency services ಇದು ನಮ್ದು ಎಮರ್ಜೆನ್ಸಿ ಸರ್ವಿಸಸ್ಸು, ಮೆಡಿಕಲ್ ಆಗಲಿ, ಇವೆಲ್ಲ ಪೊಲೀಸ್ ಆಗಲಿ, ಇವ್ರದ್ದೆಲ್ಲ ಎಮರ್ಜೆನ್ಸಿ ಸರ್ವಿಸು. ಎಲ್ಲ ಬೇರೆ ಎಮರ್ಜೆನ್ಸಿ ಸರ್ವಿಸ್ ಇದ್ದರೆ ಅವಕ್ಕೆಲ್ಲ ಸೆಕ್ಯೂರಿಟಿ ಇರುತ್ತೆ, ಎಲ್ಲ ಇರುತ್ತೆ. ನಾವು ತುಂಬ soft emergency service and we matter. ನಾವು ಏನು ಮಾಡ್ತೀವಿ, ನಾವು ಜನರದ್ದು ಪ್ರಾಣ ಉಳಿಸ್ತೀವಿ. ಇದು ಎಲ್ರಿಗೂ ಗೊತ್ತಾಗಬೇಕು. ಅಕಸ್ಮಾತಾಗಿ ಯಾರೂ ಇದನ್ನ ಅಪ್ರಿಷಿಯೇಟ್ ಮಾಡಲ್ಲ ಅಂದರೆ ಡಾಕ್ಟರ್ಸ್ ವ್ಯಾಲ್ಯೂ ಇರಲ್ಲ. ವ್ಯಾಲ್ಯೂ ಇಲ್ಲ ಅಂದರೆ ನಿಮ್ಗೆ ಒಳ್ಳೆ ಯಾರಿಗೂ ಒಳ್ಳೆ ಹೆಲ್ತ್ ಕೇರ್ ಸಿಗಲ್ಲ. ಈ ಹೆಲ್ತ್ ಕೇರ್ ಸಿಗಲ್ಲ ಅಂದರೆ ಇದು ಆಕ್ಸೆಪ್ಟೇಬಲ್ ಅಲ್ಲ. ನಮ್ಮದು ಸಿಸ್ಟಮ್ ಯಾವ ಅವಸ್ಥೆಗೆ ಬಂದಿದೆ ಅಂದರೆ ಡಾಕ್ಟರ್ಸು ಏನು ಅವರು ಹಾಸ್ಪಿಟ್ಲಲ್ಲಿ ಬಂದು ಈ ಟೈಪ್ ಎಲ್ಲ ಹೀನಿಯಸ್ ಆ್ಯಕ್ಟ್ ಆಗ್ತಾ ಇದೆ. ಇದು ಆಕ್ಸೆಪ್ಟೇಬಲ್ ಅಲ್ಲ. ಆ ಸಿಸ್ಟಮ್ ಇಂಪ್ರೂವ್ ಆಗಬೇಕು. ಸಿಸ್ಟಮ್ ಇಂಪ್ರೂವ್ ಆಗಿ ಎಲ್ಲ ಎಮರ್ಜೆನ್ಸಿ ಸರ್ವಿಸಸ್ ಆಗಲಿ, ಏನು ಹೆಲ್ತ್ ಕೇರ್ ಸಿಸ್ಟಮ್ ಆಗಲಿ, ಇವೆಲ್ಲ ಸಾಫ್ಟ್ ಸಿಸ್ಟಮ್ಸು. ಇದ್ರಲ್ಲಿ ತುಂಬ ಓದೋದಾಗತ್ತೆ. ನಾವೆಲ್ಲ ಫಿಸಿಕಲಿ ಏನು ವೆಲ್ ಆಫ್ ಇರಲ್ಲ. ಫಿಸಿಕಲಿ ನಾವೆಲ್ಲ ಫೈಟ್ ಮಾಡೋ ಮಂದಿ ಅಲ್ಲ. ನಮಗೆ ಸೆಕ್ಯೂರಿಟಿ ಕೊಡಲೇಬೇಕು. ಸೆಕ್ಯೂರಿಟಿ ಸ್ಟ್ರಾಂಗ್ ಆಗಿರಬೇಕು. ಎಷ್ಟೋ ಒಳ್ಳೊಳ್ಳೆ ಏನು ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ಹೋದರೆ ಒಳ್ಳೆ ಸೆಕ್ಯೂರಿಟಿ ಇರುತ್ತೆ. ಗೌರ್ಮೆಂಟ್ ಆಗಲಿ ಇಲ್ಲೆಲ್ಲ ಸೆಕ್ಯೂರಿಟಿ ತುಂಬ ಕಡಿಮೆ ಇರುತ್ತೆ. ಹೆಲ್ತ್ ಕೇರ್ಗೆ ಸೆಕ್ಯೂರಿಟಿ ತುಂಬ ಇಂಪಾರ್ಟೆಂಟು. ಇದು ದೇಶ ಅರ್ಥ ಮಾಡ್ಕೋಬೇಕು. ಅರ್ಥ ಆಗಲಿಲ್ಲ ಅಂದರೆ ಡಾಕ್ಟರ್ಸು ಬಿಟ್ಟೋಗ್ತಾರೆ. ಏನು ಬ್ರೈನ್ ಡ್ರೈನು ಅಂತ ತುಂಬ ಇಶ್ಯೂಸ್ ಹೇಳ್ತಾರೆ. ಹೀಗಾಗಬಾರ್ದು. ನಮ್ಮ ಡಾಕ್ಟರ್ಸ್ ನಾವೇ ಕಾಪಾಡ್ಕೋಬೇಕು. ಇವಾಗ ನೋಡಿ, ನಾವು ಏನು ಪ್ರೊಟೆಸ್ಟ್ ಮಾಡ್ತೀವಿ, ನಾವೇ ಪ್ರೊಟೆಸ್ಟ್ ಮಾಡಬೇಕು. ನಾವು ಪ್ರೊಟೆಸ್ಟ್ ಮಾಡಬೇಕಾದಾಗ ಸಹ ನಮ್ಮ ಡ್ಯೂಟಿಯಲ್ಲಿ ಅರ್ಧ ಜನರು ಇರ್ತೀವಿ, ಅರ್ಧ ಜನರಷ್ಟೇ ಪ್ರೊಟೆಸ್ಟ್ ಮಾಡ್ಬೋದು. ನಾವು ನಮ್ಮ ಡ್ಯೂಟಿ ಕಾಂಪ್ರಮೈಸ್ ಮಾಡಲ್ಲ. ಸೆಕ್ಯೂರಿಟಿ ಏನಕ್ಕೆ ಅವ್ರು ಡ್ಯೂಟಿ ಕಾಂಪ್ರಮೈಸ್ ಮಾಡ್ತಾರೆ ನಮ್ಮ ಮೇಲೆ?
ಸೊ ಇದು ನಮ್ಮ ರಿಕ್ವೆಸ್ಟು, ನಮಗೆ ಸೆಕ್ಯೂರಿಟಿ ಕೊಡಿ. ನಮ್ಮದು ತುಂಬ ಇಂಪಾರ್ಟೆಂಟು ಸೆಕ್ಯೂರಿಟಿ ವಿಷಯ ಇದು. ಬೇರೆ ನೀವು ಯಾವ ದೇಶಕ್ಕೆ ಹೋದ್ರೂ ಒಳ್ಳೆ ಸೆಕ್ಯೂರಿಟಿ ಇರುತ್ತೆ. ಯಾರು ಡಾಕ್ಟರ್ಗೆ ಏನು ಮಾಡಿದರೆ ತುಂಬ ಹೀನವಾಗಿ ಶಿಕ್ಷೆ ಇರುತ್ತೆ. ಮಾತ್ರ ಇದು ಇಂಪಾರ್ಟೆನ್ಸು ತುಂಬ ಕಡಿಮೆ ಆಗಿದೆ ನಮ್ಮ ದೇಶದಲ್ಲಿ. ಇದು ಕೊಡಬೇಕಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಈಗ ನಡೆದಿರೋ ಇನ್ಸಿಡೆಂಟು RG Kar medical college ಕೋಲ್ಕತ್ತಾದಲ್ಲಿ ಆಗಿರೋ ಇನ್ಸಿಡೆಂಟ್ ಯಾವತ್ತೂ ಆಗಬಾರ್ದಿತ್ತು. ಈ ಥರ ಹೀನಾಯ ಕೃತ್ಯ ಆಗಿದೆ. ಈ ಥರ ಕೃತ್ಯ ಆಗಿರೋದ್ರಿಂದ ಎಲ್ಲ ಡಾಕ್ಟರ್ಸ್ಗೂ ಸೆಕ್ಯೂರಿಟಿ ಲಾಸ್ ಆಗಿದೆ. ಈ ಥರ ಕೃತ್ಯ ಆಗಿರೋದ್ರಿಂದ ಬೇರೆ ನಾವೆಲ್ಲ ಯಾವಾಗಲೂ ಪ್ರತಿದಿನ ಡ್ಯೂಟಿ ಮಾಡ್ತಿರ್ತೀವಿ, ನೈಟಲ್ಲಿ ಡ್ಯೂಟಿ ಮಾಡ್ತಿರ್ತೀವಿ. ಈ ಥರ ಸೆಕ್ಯೂರಿಟಿ ಇಲ್ಲದೆ ಡ್ಯೂಟಿ ಮಾಡೋ ಯಾರು ಮುಂದೆ ಬರೋಲ್ಲ. ಹೀಗೆ ನಾವು ಎಷ್ಟೇ ಕಷ್ಟಪಟ್ಟು ನಾವು MBBS ಮಾಡಿ ಈಗ PG ಮಾಡ್ತಿರ್ತೀವಿ. ಡ್ಯೂಟಿ ಮಾಡ್ತಿರುವಾಗ ಈ ಥರ ಆದರೆ ಯಾವ ತಂದೆ ತಾಯಿ ತಾನೇ ಮುಂದೆ ಅವ್ರ ಮಕ್ಕಳನ್ನ MBBS ಓದಿಸ್ತಾರೆ, ಇಲ್ಲ ಡಾಕ್ಟರ್ಸ್ ಮಾತ್ರ ಮಾಡಿಸ್ತಾರೆ ಹೇಳಿ? ಈ ಥರ ಆಗಿರೋದು ಲೈಕ್ ಇದು ನಮ್ಮ ಬರೀ ಇದು ಏನಂದರೆ, ಈ ಥರ ಕೃತ್ಯ ಬೇರೆ ಬೇರೆ ಜನರಲ್ ಪಬ್ಲಿಕ್ ಯಾರಿಗಾದ್ರು ಆಗಿದ್ದರೆ ಫುಲ್ ಬೇರೆ ಫ್ರೆಟರ್ನಿಟಿ ಎಲ್ಲ ಮುಂದೆ ಬರ್ತಿತ್ತು. ಈಗ ಆಗಿರೋ ಲೈಕ್ ಬರೀ ಡಾಕ್ಟರ್ಸ್ ಆಗಿದ್ದು ಬರೀ ಡಾಕ್ಟರ್ಸ್ ಮಾತ್ರ ಸಪೋರ್ಟ್ ಮಾಡ್ತಾರೆ ಡಾಕ್ಟರ್ಸ್ಗೆ. ಸೊ ನಾನೇ ಹೇಳ್ಕೊಳ್ಳೋದು ಏನಂದರೆ, ಲೈಕ್ ಈಗ ಆಗಿರೋ ಇನ್ಸಿಡೆಂಟ್ನ ಇನ್ವೆಸ್ಟಿಗೇಷನ್ ಇನ್ನೂ ಫಾಸ್ಟಾಗಿ ಮಾಡಬೇಕು, ಫುಲ್ ಕ್ಲೀನ್ ಕ್ಲಿಯರಾಗಿ ಮಾಡಬೇಕು ಇನ್ವೆಸ್ಟಿಗೇಷನ್. ನಾವು ಇನ್ವೆಸ್ಟಿಗೇಷನ್ ಈಗ ರೀಸೆಂಟ್ ಅಪ್ಡೇಟ್ಸಲ್ಲಿ ಏನು ಗೊತ್ತಾಗ್ತದೆ, ಏನೋ ಮುಚ್ಚಿಡೋಕೆ ನೋಡ್ತಿದ್ದಾರೆ, ಲೈಕ್ ಬೇರೆ ದಾರಿ ತಪ್ಸೋಕೆ ಇನ್ವೆಸ್ಟಿಗೇಷನ್ ಬೇರೆ ದಾರಿ ಕಡೆ ಕರ್ಕೊಂಡು ಹೋಗೋ ಥರ ಮಾಡ್ತಿದ್ದಾರೆ. ಸೊ ಅದನ್ನೆಲ್ಲ ಕ್ಲೀನಾಗಿ ಮಾಡಿ, ಸೊ ಇನ್ವೆಸ್ಟಿಗೇಷನ್ ಮಾಡಿ ಆಗಿರೋ ಇನ್ಸಿಡೆಂಟ್ಗೆ ಸರಿಯಾದ ನ್ಯಾಯ ದೊರಕಿಸ್ಬೇಕು. ಅದೇ ಥರ ನಾವು ಡ್ಯೂಟಿ ಮಾಡ್ತಿರೋ ಟೈಮಲ್ಲಿ ಇಲ್ಲಿ ನಮಗೆ ಪ್ರಾಪರ್ ಸೆಕ್ಯೂರಿಟಿ, ಲೈಕ್ <coughs> ನಾವು ಲೈಕ್ ಇದು ಎಮರ್ಜೆನ್ಸಿ, ನಾವು ಕೊಡ್ತಿರೋದು ಎಮರ್ಜೆನ್ಸಿ ಸರ್ವೀಸಸ್ಸು. ಎಮರ್ಜೆನ್ಸಿ ಸರ್ವೀಸಸಲ್ಲಿ ನಮ್ಗೆ ಸೆಕ್ಯೂರಿಟಿ ಇಲ್ಲ ಅಂದರೆ ಲೈಕ್ ನಾವೇನು ಮಾಡೋದಕ್ಕಾಗಲ್ಲ. ಸೊ ಈ ಥರ ಇನ್ಸಿಡೆಂಟ್ ಮತ್ತೆ ಮತ್ತೆ ಆಗ್ತಿದ್ದಾರೆ. ಮತ್ತು ಈಗ ಆಗಿರೋ ಇನ್ಸಿಡೆಂಟ್ಗೆ ಸರಿಯಾದ ನ್ಯಾಯ ದೊರಕಿಲ್ಲ ಅಂದರೆ ಲೈಕ್ <clears throat> ಯಾರೂ ಮುಂದೆ ಬರಲ್ಲ ಈ ಥರ ಡ್ಯೂಟೀಸ್ ಎಲ್ಲ ಮಾಡೋದಕ್ಕೆ. ಸೊ ನಮಗೆ ಸೆಕ್ಯೂರಿಟಿ ಫಾಸ್ಟಾಗಿ ಮಾಡಬೇಕು, ಸೆಕ್ಯೂರಿಟಿ ಎಲ್ಲರೂ ಕೊಡಬೇಕು ಅಂತ ಈ ಥರ.
ಪ್ರತಿಭಟನೆಯಲ್ಲಿ ಡಾಕ್ಟರ್ ಅಭಿಲಾಷ್, ಡಾಕ್ಟರ್ ಪವನ್ ಸೇರಿದಂತೆ ವೈದ್ಯ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.